ಒಂದು ಮಗುವಿದ್ದು ನಾನು ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಆ ಮಗುವಿನ ಅಪಹರಣ ಆಗಿದೆ ಅಂತ ಹೇಳಿ ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಬಾಡಿ ಸಿಗ್ತದೆ ಬೆಳಿಗ್ಗೆ ನಿಮ್ಮದೇ ಒಬ್ಬ ಹುಡುಗ ಅಂತ ಹೇಳಿ ಕೇಶವ ಅನ್ನುವಂಥ ಒಬ್ಬ ಹುಡುಗ ತಾಲೂಕ್ ಪಂಚಾಯತ್ ಮೆಂಬರ್ ಅವನಿಗೆ ನಾನು ಹೊಡೆದಿದ್ದೇನೆ ಅವನು ಎಸ್ ಸಿ ಹುಡುಗ ಅವ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ ಅವನನ್ನು ಬಂದು ನೀವು ಹೇಗಾದ್ರೆ ರಾಜಿ ಮಾಡಿ ಕರ್ಕೊಂಡು ಹೋಗಿ ಇಲ್ಲಾದ್ರೆ ನನ್ನ ಕೆಲಸ ಹೋಗ್ತದೆ ಅಂತ ಹೇಳಿ ನನ್ನ ಹತ್ರ ಅಂಗಲಾಚಿದ್ರು ಪೇಟೆಯಲ್ಲಿ ನೋಡ್ತೇನೆ ಫುಲ್ ಎರಡು ಸಾವಿರದ ಮೂರು ಸಾವಿರ ಯುವಕರು ಕೈಯಲ್ಲಿ ಪೆಟ್ರೋಲ್ ನ ಕ್ಯಾನ್ ಹಿಡ್ದು ಬೆಂಕಿ ಪಟ್ಟನ ಕೈಯಲ್ಲಿ ಹಿಡಿದು ಸ್ಟೇಷನ್ಗೆ ಬೆಂಕಿ ಕೊಡ್ತೇವೆ ಅಂತ ಹೇಳ್ತಿದ್ರು ಅವರು ನಮಗೆ ಗೊತ್ತಿರುವ ಪ್ರಕಾರ ಇವ ಒಬ್ಬ ಆರೋಪಿಯನ್ನು ಅವರು ಹಿಡಿದು ಕೊಟ್ಟಿದ್ದಾರೆ ಇನ್ನೂ ನಾಲ್ಕು ಐದು ಮಂದಿ ಇದ್ದಾರೆ ಇಲ್ಲಿ ಗಲಾಟೆ ಆದ್ರೆ ಅವ್ರು ಓಡ್ತಾರೆ ಎಸ್ಕೇಪ್ ಆಗ್ತಾರೆ ಅಷ್ಟೊತ್ತಿಗೆ ಸೇರಿದಂತ ಎರಡು ಮೂರು ಸಾವಿರ ಜನ ಬರೀ ಐದರಿಂದ ಹತ್ತು ನಿಮಿಷದಲ್ಲಿ ಜಾಗ ಖಾಲಿ ಮಾಡ್ತಾರೆ ನಾವೊಂದು ಮಣ್ಣು ಕೇಸ್ ಮಾಡ್ತೇವೆ ನಿಮ್ಮ ಮೇಲೆ ಹೇಳಿ ಅಪ್ಪ ಇಲ್ಲ ಎಸ್ ಪಿ ಸಾಹೇಬ್ ಹೇಳಿದ್ರೆ ನಿಮ್ಮ ಮೇಲೆ ಮಾಡ್ಲಿಕ್ಕೆ ಹೇಳಿ ಇವರಿಗೆ ಪೊಲೀಸರವರಿಗೆ ಮನಸ್ಸಿದ್ರೆ ತನಿಖೆಗೆ ಎಲ್ಲವನ್ನು ತೆಗಿಬೋದು ಅವ್ರು ಹೇಳಿದ್ರು ಧರ್ಮಸ್ಥಳದಲ್ಲಿ ಗಾಡಿ ಹೊಡೆದ ಕೇಸನ್ನೆಲ್ಲ ನಿಮ್ಮ ಮೇಲೆ ಮಾಡಿದ್ದೇವೆ ಯಾರು ಹೇಳಿದ್ರು ನಿಮ್ಮ ಹತ್ರ ಮಾಡ್ಲಿಕ್ಕೆ ಅಂತೇಳಿ ಗೊತ್ತಿದೆ ಅಲ್ಲ ಸಿಟ್ರೆ ಯಾರು ಹೇಳಿ ನೀವು ಇವತ್ತು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಒಬ್ಬ ಜೈನ ಸಹೋದರರು ಫೋನ್ ಮಾಡ್ತಾರೆ ಈ ಅತ್ಯಾಚಾರಿಗಳ ಜೊತೆಯಲ್ಲೇ ಇದ್ದವರು ಊಟ ಊಟ ಆಯ್ತು ನೀವು ಗೆ ಓಡಿ ಅಲ್ಲಿಂದ ಹೇಳಿ ಎನ್ಕೌಂಟರ್ ಮಾಡ್ಲಿಕ್ಕೆ ಬಿಸಾಡ್ಲಿಕ್ಕೋಸ್ಕರ ಅವತ್ತು ಪ್ರಮಾಣ ಮಾಡಿದ್ದೇನೆ ಈ ಅತ್ಯಾಚಾರಿಗಳನ್ನು ನಾನು ಜೀವ ಇದ್ರು ಸತ್ರು ಕೂಡ ಬಿಡುದಿಲ್ಲ ಇವರನ್ನು ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸನಾತನ ಹಿಂದೂ ಧರ್ಮದ ಒಂದು ಸಂಘಟನೆಯ ಜವಾಬ್ದಾರಿಯನ್ನು ಕೆಲಸ ಮಾಡಿದಂತ ಯುವಕ ನಾನು ಆಗ ನನ್ನ ಹಿಂದುಗಡೆ ಅದೆಷ್ಟೋ ಸಾವಿರ ಯುವಕರ ಪಡೆ ಇತ್ತು ನಮ್ಮದೇ ಆದಂತಹ ಒಂದು ಸನಾತನ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಮಾಡಿದಂತ ಒಂದು ರಾಷ್ಟ್ರೀಯ ಜಾಗರಣ ವೇದಿಕೆಯ ಒಂದು ಸಂಘಟನೆಯ ಶಕ್ತಿ ಇತ್ತು ನನ್ನ ಹಿಂದುಗಡೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಸೌಜನ್ಯಗಳ ಘಟನೆ ಆದಾಗ ಘಟನೆ ಆದಂತಹ ಸಂದರ್ಭದಲ್ಲೂ ಕೂಡ ನನ್ನನ್ನು ಕರೀತಾರೆ ಅಲ್ಲಿಯ ಹುಡುಗರು ಧರ್ಮಸ್ಥಳ ಗ್ರಾಮದ ಹುಡುಗರು ಕರೀತಾರೆ ಗೋಪಾಲ ಅನ್ನುವಂಥ ಒಬ್ಬ ಹುಡುಗ ಗರ್ಡಾಡಿಯ ಬಿಲ್ಲವ ಸಮುದಾಯದ ಹುಡುಗ ಕರೀತಾನೆ ಎರಡು ಸ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಸಾಯಂಕಾಲ ಒಂದು ಐದು ಐದು ಕಾಲು ಗಂಟೆಗೆ ಫೋನ್ ಮಾಡ್ತಾನೆ ಅಣ್ಣ ಧರ್ಮಸ್ಥಳ ಗ್ರಾಮದಲ್ಲಿ ನೇತ್ರಾವತಿಯ ಪಕ್ಕದಲ್ಲಿ ಸೌಜನ್ಯ ಅನ್ನುವಂಥ ಒಂದು ಮಗುವಿದ್ದು ನಾನು ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಆ ಮಗುವಿನ ಅಪಹರಣ ಆಗಿದೆ ಅಂತ ಹೇಳಿ ನೀವೊಂದ್ಸಲ ಬನ್ನಿ ಬನ್ನಿ ಅಣ್ಣ ಇಲ್ಲಿಗೆ ಅಂತ ಹೇಳಿ ನಾನು ಹೇಳಿದ ಅದು ಎಲ್ಲಿ ಆಗಿರುವಂಥದ್ದು ನೇತ್ರಾವತಿಯ ಪಕ್ಕದಲ್ಲಿ ಆಗಿರುವಂಥದ್ದು ನಾನು ಆ ಹೊತ್ತಿನಲ್ಲಿ ಕೂಡ ಹೇಳಿದ್ದೇನೆ ಅಲ್ಲಿ ಅಣ್ಣಪ್ಪ ಮಂಜುನಾಥ ಅನ್ನುವಂಥ ಶಕ್ತಿ ಇದೆ ಅದು ಸತ್ಯದ ಪೀಠ ಅದು ಅದು ನ್ಯಾಯಪೀಠ ಅದು ಅದು ಧರ್ಮ ಪೀಠ ಅಲ್ಲಿ ನಮ್ಮದು ಕೆಲಸ ನಡೆಯುವುದಿಲ್ಲ ಅಣ್ಣಪ್ಪ ಮಂಜುನಾಥನ ಇದಕ್ಕೆ ದಾರಿ ತೋರಿಸ್ತಾರೆ ಅಂತ ಹೇಳಿದ್ದೇನೆ ನಾನು ನಾನು ಹೋಗಲಿಲ್ಲ ಆವತ್ತು ಕೂಡ ಮಿಸ್ಸಿಂಗಿನ ದಿವಸ ಕೂಡ ಹೋಗಲಿಲ್ಲ ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಬಾಡಿ ಸಿಗ್ತದೆ ಬೆಳಿಗ್ಗೆ ಅಷ್ಟೊತ್ತಿಗೆ ಅದೇ ಹುಡುಗ ಫೋನ್ ಮಾಡ್ತಾನೆ ಅಣ್ಣ ಬಾಡಿ ಸಿಕ್ಕಿದೆ ಒಂದು ಸಲ ಬಂದು ಹೋಗಿ ಅಣ್ಣ ನೀವು ಅಂತೇಳಿ ನಾನು ಹೇಳಿದೆ ಧರ್ಮಸ್ಥಳದ ನೇತ್ರಾವತಿಯ ಆ ಕಡೆ ಆದರೆ ನಾನು ಅದರ ಒಳಗಡೆ ಬರುವುದೇ ಇಲ್ಲ ಅಲ್ಲಿಯ ತಾಕತ್ತೇ ಇರೋದು ಅಣ್ಣಪ್ಪನಿಗೆ ಮಂಜುನಾಥನಿಗೆ ಆ ದೇವರೇ ಕಾಯ್ಬೇಕಷ್ಟೇ ನಾವು ಮಾತಾಡಿದರೆ ಪ್ರಯೋಜನ ಇಲ್ಲ ಯಾಕಂತ ಹೇಳಿದರೆ ಅದಾಗಲೇ ನಮಗೆ ಮನವರಿಕೆ ಆಗಿದೆ ವೇದಾವಲ್ಯ ಪ್ರಕರಣದಲ್ಲಿ ಎಷ್ಟು ಕೊಲೆಗಳಾಗಿದ್ದಾವೆ ಸಾಕ್ಷಿಗಳಿದ್ದು ಪದ್ಮಲತಾ ಕೊಲೆ ಪ್ರಕರಣದಲ್ಲಿ ಎಷ್ಟು ಸಾಕ್ಷಿಗಳದ್ದು ಕೊನ ಕೊಲೆ ಆಗಿದೆ ಅಲ್ಲಿ ಒಬ್ಬ ಕೃಷ್ಣ ಅನ್ ಅಬ್ಬಾಸ್ ಅನ್ನುವಂಥ ಒಬ್ಬ ಮುಸಲ್ಮಾನನ್ನು ಹೊಡೆದು ಸಾಯಿಸಿದ್ದಾರೆ ಆಗ ಎಷ್ಟು ಜನ ಇದ್ದು ಸಾಕ್ಷಿಗಳಿದ್ದು ಕೊಲೆಯಾಗಿದೆ ಬೇರೆ ಬೇರೆ ಘಟನೆಯ ಸಂದರ್ಭದಲ್ಲಿ ಒಂದು ಕೊಲೆಯ ಹಿಂದೆ ಹತ್ತು ಹದಿನೈದು ಸಾಕ್ಷಿಗಳ ನಾಶ ಆಗಿದೆ ಕೊಲೆ ಆಗಿದೆ ಅಲ್ಲಿ ನಾನು ಅಲ್ಲಿ ಬರುವುದಿಲ್ಲ ಬರುವುದಿಲ್ಲ ನಾನು ಅಂತ ಹೇಳಿದ್ದೇನೆ ಆದರೂ ಕೂಡ ಹನ್ನೊಂದು ಹತ್ತು ಎರಡು ಸಾವಿರದ ಹನ್ನೆರಡರಂದು ಸಾಯಂಕಾಲದ ವೇಳೆಗೆ ಒಂದು ಏಳು ಗಂಟೆಗೆ ನಾನು ಎಲ್ಲೊಂದು ನನ್ನ ತೋಟದಲ್ಲಿ ಕೆಲಸಕ್ಕಿರ್ತಾರೆ ನನ್ನ ಮನೆಗೆ ಬರ್ತೇನೆ ಆ ಹೊತ್ತಿನಲ್ಲಿ ಇರುವುದಕ್ಕಿಂತ ಅದಕ್ಕಿಂತ ಮು ಹಿಂದೆ ಇದ್ದಂತ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತಾರೆ ಮಹೇಶ್ ಶೆಟ್ರೆ ನೀವೊಂದು ಸಲ ಸ್ಟೇಷನ್ಗೆ ಬರ್ತೀರಾ ಅಂತ ಹೇಳಿ ನಾನು ಹೇಳಿದೆ ಏನು ನೀವು ಇಲ್ಲಿಂದ ಹೋಗಿದ್ದೀರಲ್ವ ನೀವು ನನ್ನನ್ನು ಯಾಕೆ ಕರಿತಿದ್ದೀರಿ ಅಂತೇಳಿ ಇಲ್ಲ ಇಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರು ಎಲ್ಲೋ ಮಧ್ಯಪ್ರದೇಶದಲ್ಲಿ ಇಲ್ಲಿಯ ಕಟ್ಟೆಯಲ್ಲಿ ದರೋಡೆಯಾದಂಥ ಆರೋಪಿಗಳನ್ನು ಇಡೀಲಿಕ್ಕೆ ಮಧ್ಯಪ್ರದೇಶಕ್ಕೆ ಹೋಗಿದ್ದಾರೆ ನಾನಿಲ್ಲಿ ಕೆಲಸ ಮಾಡಿದ್ದೇನಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಅದಕ್ಕಾಗಿ ನನ್ನನ್ನು ಇಲ್ಲಿಗೆ ಇಲ್ಲಿ ಇಂಥ ಇಂಥ ಘಟನೆ ಆಗಿದೆ ಸೌಜನ್ಯ ಹೇಳಿದ್ದು ಅದಕ್ಕೆ ನನ್ನನ್ನು ಕರೆದಿದ್ದಾರೆ ಅದಕ್ಕೆ ನಾನು ಡ್ಯೂಟಿಯಲ್ಲಿದ್ದೇನೆ ಅಂತ ಹೇಳಿದರು ಏನಾಯ್ತು ಅಂತ ಕೇಳಿದೆ ಇಲ್ಲ ಅಲ್ಲಿ ಧರ್ಮಸ್ಥಳದಲ್ಲಿ ಆ ಧರ್ಮಸ್ಥಳದ ಧರ್ಮದ ಅಧಿಕಾರವನ್ನು ಮಾಡುವಂಥ ಜನಗಳಿದ್ದಾರ ಅವರ ಜನಗಳು ಒಂದು ಹುಡುಗನನ್ನು ಹಿಡುಕು ಕೊಟ್ಟಿದ್ದಾರೆ ಅವನು ಅತ್ಯಾಚಾರ ಮಾಡಿದ್ದಾರೆ ಸೌಜನ್ಯ ಹೇಳದ್ದು ಅವನನ್ನು ಅಲ್ಲಿಯ ಧರ್ಮಸ್ಥಳ ಔಟ್ಪೋಸ್ಟ್ಗೆ ತಗೊಂಡು ಬಂದಾಗ ಇಡೀ ಊರು ಸೇರಿ ನಮ್ಮ ಪೊಲೀಸ್ ವಾಹನ ಒಡೆ ಹೊಡಿ ಮಾಡಿದ್ದಾರೆ ಸ್ಟೇಷನನ್ನು ಹೊಡೆದಿದ್ದಾರೆ ಅವನನ್ನು ಈಗ ಜನಗಳೇ ಹಿಡಿದು ಕೊಲ್ತೇವೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ನಾವು ಅಲ್ಲಿಂದ ಸೂಚನೆ ಬಂತು ನಮಗೆ ನೀವು ಧರ್ಮಸ್ಥಳದಿಂದ ಇವನನ್ನು ಕೊಂಡೋಗಿ ಅಂತ ಹೇಳಿ ನಾವು ಬೆಳ್ತಂಗಡಿಗೆ ತಗೊಂಡು ಬಂದಿದ್ದೇವೆ ಅಲ್ಲಿ ಬರುವಾಗ ನಾವಿಲ್ಲಿ ಲಾಠಿ ಚಾರ್ಜ್ ಮಾಡಿದ್ದೇವೆ ನಿಮ್ಮದೇ ಒಬ್ಬ ಹುಡುಗ ಅಂತ ಹೇಳಿ ಕೇಶವ ಅನ್ನುವಂಥ ಒಬ್ಬ ಹುಡುಗ ತಾಲೂಕ್ ಪಂಚಾಯತ್ ಮೆಂಬರ್ ಅವನಿಗೆ ನಾನು ಹೊಡೆದಿದ್ದೇನೆ ಅವನು ಎಸ್ ಸಿ ಹುಡುಗ ಅವನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾನೆ ಅವನನ್ನು ಬಂದು ನೀವು ಹೇಗಾದರೂ ರಾಜಿ ಮಾಡಿ ಕರ್ಕೊಂಡು ಹೋಗಿ ಇಲ್ಲಾದರೂ ನನ್ನ ಕೆಲಸ ಹೋಗ್ತದೆ ಹೇಳಿ ನನ್ನ ಹತ್ರ ಅಂಗಲಾಚಿದ್ರು ಆಗ ನಾನು ಹೇಳಿದೆ ಇಂಥ ಮಗು ಸತ್ತಾಗ ನೀವು ಯಾಕೆ ಈ ಬೇಡದ ಕೆಲಸ ಮಾಡಲಿಕ್ಕೆ ಹೋಗ್ತಿದ್ರಿ ನಿಮ್ಮ ಪೊಲೀಸ್ ಇಲಾಖೆ ಮಾಡಿದ ತಪ್ಪಿನಿಂದಲೇ ಇಂಥ ಘಟನೆಗಳಲ್ಲಿ ಪದೇ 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 ತಿಂಗಳಿಗೆ ಒಂದಾ ಎರಡು ನಡೀತಾ ಇರ್ತದೆ ನೀವು ಯಾಕೆ ಇದನ್ನು ತಡೀಲಿಕ್ಕೆ ಹೋಗಿದ್ದು ಅಂತ ಕೇಳಿದೆ ನಾನು ಅದು ಕೇಳಿದರು ಹೇಗೆ ಆದರೂ ಮಾಡಿ ನಿಮ್ಮ ನಾ ನಾನೇನಾದರೂ ತಪ್ಪು ಮಾಡಿದೆ ನಿಮ್ಮ ಫ್ರೆಂಡ್ ಅಲ್ವಾ ನಿಮ್ಮ ಒಟ್ಟಿಗೆ ಇದ್ದ ಯುವಕಲ್ವನ್ನೊಂಥಲ ಕರ್ಕೊಂಡು ಹೋಗಿ ಅಂತೇಳಿ ನಾನು ಅಷ್ಟೊತ್ತಿಗೆ ಇಲ್ಲಿ ಊಟ ಮಾಡೋದನ್ನು ಬಿಟ್ಟು ಕೂಡ ಅಲ್ಲಿ ಸ್ಟೇಷನಿಗೆ ಹೋಗ್ತೇನೆ ಇಲ್ಲಿಂದ ಹೋಗಬೇಕಾದ್ರೆ ಬೆಳ್ತಂಗಡಿ ಪೇಟೆಗೆ ಹೋಗಬೇಕಾದ್ರೆ ಸ್ಟೇಷನ್ ಹತ್ರ ಎಫ್ ಇದಾಗಿರ್ತದೆ ಲಾಠಿ ಚಾರ್ಜ್ ಆಗಿರ್ತದೆ ಎಲ್ಲ ಪೇಟೆಯ ಮಧ್ಯದಲ್ಲಿರ್ತಾರೆ ಅದಾಗಲೇ ಒಂಬತ್ತು ಗಂಟೆ ಹತ್ತು ನಿಮಿಷ ಒಂಬತ್ತು ಕಾಲ ಆಗಿರ್ಬೋದು ಪೇಟೆಯಲ್ಲಿ ನೋಡ್ತೀನಿ ಫುಲ್ ಎರಡು ಸಾವಿರದ ಮೂರು ಸಾವಿರ ಯುವಕರು ಕೈಯಲ್ಲಿ ಪೆಟ್ರೋಲ್ನ ಕ್ಯಾನ್ ಹಿಡಿದು ಬೆಂಕಿ ಪಟ್ಟಣ ಕೈಯಲ್ಲಿ ಹಿಡಿದು ಸ್ಟೇಷನ್ಗೆ ಬೆಂಕಿ ಕೊಡ್ತೇವೆ ಅಂತ ಹೇಳ್ತಿದ್ರು ಆ ಹೊತ್ತಿಗೆ ನಾನು ಏನು ಮಾಡಿದೆ ಗಾಡಿ ಪೇಟೆಯಲ್ಲಿ ನಿಲ್ಲಿಸಿಲ್ಲ ಸೀದಾ ಮುಂದೆ ಹೋದೆ ಮುಂದೆ ಹೋಗಿ ಎಲ್ಲೋ ಗಲ್ಲಿಗಳಲ್ಲಿ ತಿರುಗಿ ಸ್ಟೇಷನ್ ಮುಂದೆ ಬರಬೇಕಾದ್ರೆ ಆ ಹುಡುಗಿಗೆ ಗೊತ್ತಾಯಿತು ಮಹೇಶ್ ಶೆಟ್ಟರು ಸ್ಟೇಷನ್ಗೆ ಅಂದರೆ ಎಲ್ಲ ಸ್ಟೇಷನ್ ಹತ್ರ ಬಂದೆ ಅಷ್ಟೊತ್ತಿಗೆ ನಾನು ನಾನು ಒಳಗೆ ಸ್ಟೇಷನ್ನ ಕಂಪೌಂಡದ ಒಳಗೆ ಹೋದ ತಕ್ಷಣ ಪೊಲೀಸ್ನವ್ರು ಓಡಿ ಬರ್ತಾರಲ್ಲೋ ಹತ್ತು ಇನ್ನೂರು ಪೊಲೀಸ್ನವ್ರು ಓಡಿ ಗಣ್ಣು ಇಟ್ಕೊಂಡು ಓಡಿ ಬರ್ತಾ ಇದ್ದಾರೆ ಇವ್ನ ಯಾರಪ್ಪ ಸ್ಟೇಷನ್ ಒಳಗಡೆ ಇಷ್ಟು ಗಲಾಟೆ ಆಗುವಾಗ ಗಾಡಿ ಇಟ್ಕೊಂಡು ಒಳಗಡೆ ಬಂದಿದ್ದಾರೆ ಅಂತೇಳಿ ಆಗ ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅಂತ ಹೇಳುವವರು ನೇರವಾಗಿ ಓಡಿ ಬರ್ತಾರೆ ನಾನು ಕರ್ಸಿದ್ದವ್ರನ್ನು ಅಂತೇಳಿ ನಾನು ಕರ್ಸಿದ್ದು ಅಂತೇಳಿ ನಾನು ಹೇಳ್ತೇನೆ ಸರ್ ಹೋಗುವ ಆಸ್ಪತ್ರೆಗೆ ಹೋಗುವ ಗೌರ್ಮೆಂಟ್ ಆಸ್ಪತ್ರೆ ಕೇಶವನನ್ನು ಕರ್ಕೊಂಡು ಹೋಗ್ತೇನೆ ನಾನು ಅಂತೇಳಿ ಇಲ್ಲೋ ಇಲ್ಲೋ ಇವರನ್ನೆಲ್ಲ ಬಿಟ್ಟು ಹೋಗ್ಲಿಕ್ಕಾಗೋದಿಲ್ಲ ಅದಾಗಲೇ ಆ ಎರಡರಿಂದ ಮೂರು ಸಾವಿರ ಜನ ಫುಲ್ಲು ಸ್ಟೇಷನ್ ಸುತ್ತುವರೆದಾಗಿದೆ ಆಗ ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಹೇಳ್ತಾರೆ ಅನುಚ್ಛೇತ್ ಸಾಹೇಬ್ರ ಇದ್ದಾರೆ ಆಗ ಎ ಎಸ್ ಪಿ ಆಗಿ ಈಗ ಕಮಿಷನರ್ ಆಗಿ ಏನಾಗಿದ್ದಾರೆ ಬೆಂಗಳೂರಲ್ಲೆಲ್ಲೆಲ್ಲ ಅವರು ಆಗ ಫಸ್ಟ್ ಎ ಎಸ್ ಪಿ ಆಗಿ ಬಂದವರು ಇಲ್ಲಿಗೆ ಎಲ್ಲಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎ ಎಸ್ ಪಿ ಅವರು ಅವರು ಅವರಿದ್ದಾರೆ ಅಂತೇಳಿ ನಾನು ಯಾರಿದ್ರು ನಾನು ಇಲ್ಲಿಗೆ ಬಂದದ್ದಲ್ಲ ನಾನು ನಿಮ್ಮ ಉಪಕಾರಕ್ಕೆ ಬಂದದ್ದು ಉಂಟು ಆ ಅಷ್ಟೊತ್ತಿಗೆ ಅನುಚೇತ್ ಅವರು ಓಡ್ಕೊಂಡು ಬಂದರು ಕೆಳಗಡೆ ಶೆಟ್ಟರ್ ಒಂದು ಇವರನ್ನು ಕಳಿಸಿ ಅಂತ ಹೇಳಿ ನಾನು ಹೇಳಿದೆ ನೋಡಿ ಇದು ನನ್ನ ಕೆಲಸ ಅಲ್ಲ ನಾನು ಸಾರ್ವಜನಿಕದ ಹೊಳೆಯಲ್ಲಿ ನಾನು ಕಾಣಿಸಿಕೊಳ್ಳಿ ಇಚ್ಛೆ ನಮ್ಮನ್ನು ಇದೀಗಲಿ ಈ ಹಿಂದೂ ಸಂಘಟನೆಯಲ್ಲಿ ತೊಡಸ್ಕೊಂಡು ತೊಡಸ್ಕೊಂಡು ನಮ್ಮನ್ನು ಹೊರಗೆ ಆಕೆ ಆಗಿದೆ ನಮಗೆ ಬೇಡ ಇದು ನಮಗೆ ಇಂಥದ್ದು ಬೇಡ ನಾನು ನನ್ನಷ್ಟಕ್ಕೆ ಇರ್ತೇನೆ ನಾನು ಇವರೇ ಹೆಲ್ಪಿಗೋಸ್ಕರ ಬಂದರು ಸರ್ಕಲ್ ಇನ್ಸ್ಪೆಕ್ಟರ್ ಹೆಲ್ಪಿಗೋಸ್ಕರ ಬಂದದ್ದು ನಾನು ಇಲ್ಲಿಂದ ಹೋಗ್ತೇನೆ ಅಂತ ಹೇಳ್ತೇನೆ ಅಷ್ಟೊತ್ತಿಗೆ ಇಲ್ಲ ಸರ್ ಏನಾದರೂ ರಿಕ್ವೆಸ್ಟ್ ಮಾಡಿ ಶೆಟ್ರ್ ಅಂತ ಹೇಳ್ತಾರೆ ಇದೇ ಅವರು ಈಗ ರಾಜ್ಯದ ಪೊಲೀಸ್ ಇದರಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದಾರೆ ಅವ್ರು ಈಗಲೂ ಕೂಡ ಇದ್ದಾರೆ ಆಗಿನ ಎಸ್ ಪಿ ಅಭಿಷೇಕ್ ಗೋಯಲ್ ಆಗಿರ್ತಾರೆ ಆಗ ಇವರು ಎ ಎಸ್ ಪಿ ಆಗಿರ್ತಾರೆ ನಾನು ನಾನೇನು ಮಾಡ್ತೇನೆ ಆದರೂ ಒಂದು ಎ ಎಸ್ ಪಿ ಅವರು ನನ್ನಲ್ಲಿ ಅವರ ಒಂದು ನೋವನ್ನು ತೋಡಿಕೊಂಡಾಗ ನಾನು ಎದುರುಗಡೆ ಹೋಗ್ತೇನೆ ಗೇಟ್ ಹತ್ರ ಗೇಟ್ ಹತ್ರ ಹೋಗಿ ಸರ್ಕಲ್ ಇವರು ಅನುಚೇತವರೇ ಫಸ್ಟಿಗೆ ಮಾತಾಡಿ ಸರ್ ನೀವೇ ಮಾತಾಡಿ ನೀವು ಐ ಆರ್ ಆಫೀಸರ್ ಇದ್ರೆ ನೀವು ಮಾತಾಡಿ ಅಂತ ಹೇಳ್ತಾರೆ ಅವರು ಮಾತಾಡಬೇಕಾದ್ರೆ ಇಡೀ ಜನ ಸಮೂಹ ಎದ್ದ ಹೇಳ್ತಾರೆ ಬೆಂಕಿಗೆ ಕೊಟ್ಟರು ಬೆಂಕಿ ಹಾಕಿರು ಅಂತ ಹೇಳಿ ಶುರು ಮಾಡ್ತಾರೆ ಅವರು ನೇರ ವಾಪಸ್ ಬರ್ತಾರೆ ಎ ಎಸ್ ಪಿ ಅವರು ಅಷ್ಟೊತ್ತಿಗೆ ಎ ಎಸ್ ಪಿ ಅವರು ಹೇಳ್ತಾರೆ ಷಟ್ರಿ ಹೇಗೆ ಆದರೂ ಮಾಡಿ ಇಲ್ಲಿ ನೋಡಿ ನಮಗೆ ಗೊತ್ತಿರುವ ಪ್ರಕಾರ ಇವ ಒಬ್ಬ ಆರೋಪಿಯನ್ನು ಅವರು ಹಿಡಿದುಕೊಟ್ಟಿದ್ದಾರೆ ಇನ್ನೂ ನಾಲ್ಕು ಐದು ಮಂದಿ ಇದ್ದಾರೆ ಇಲ್ಲಿ ಗಲಾಟೆ ಆದರೆ ಅವರು ಓಡ್ತಾರೆ ಎಸ್ಕೇಪ್ ಆಗ್ತಾರೆ ಇಲ್ಲಿ ಸ್ಟೇಷನ್ ಹತ್ರ ಈ ರೀತಿ ಗಲಾಟೆ ಆದರೆ ನಾವು ಆರೋಪಿಗಳನ್ನು ಹೇಗಿರೋದು ಅವರು ದೂರಕ್ಕೆ ಹೋಗಿ ಆಗ್ತದೆ ಮತ್ತೆ ಇಡೀಲಿಕ್ಕೆ ಆಗೋದಿಲ್ಲ ನೀವೇನಾದರೂ ಮಾಡಿ ಇವರನ್ನು ತಡೀರಿ ಅಂತ ಹೇಳ್ತಾರೆ ಅವರ ಒಂದು ಮಾತಿಗೆ ಪೊಲೀಸ್ ಇಲಾಖೆಯ ಒಂದು ಮಾತಿಗೆ ಬೆಲೆ ಕೊಟ್ಟರು ನಾನು ಇದರ ಹತ್ರ ಗೇಟಿನ ಹತ್ರ ಹೋಗಿ ನಿಲ್ತೇನೆ ದಯವಿಟ್ಟು ನಾವೊಂದು ಅವಕಾಶ ಕೊಡುವ ಪೊಲೀಸ್ನವರಿಗೆ ತನಿಖೆ ಮಾಡಲಿಕ್ಕೆ ಅಂತ ಹೇಳಿದ್ರು ಅಷ್ಟೊತ್ತಿಗೆ ಸೇರಿದಂಥ ಜನಗಳು ಹೇಳಿದ್ರು ಮಹೇಶಣ್ಣ ನೀವು ಜವಾಬ್ದಾರಿ ತಗೊಳ್ತೀರಾ ಹೇಳಿ ನಾನು ಹೇಳಿದೆ ನಾನು ಹೇಗೆ ಜವಾಬ್ದಾರಿ ಕೊಡೋದು ಇಲ್ಲಿ ನಾವು ಬೊಬ್ಬೆ ಹೊಡೆತ ಕೂತ್ಕೊಂಡ್ರೆ ಪೊಲೀಸ್ನವ್ರು ಹೇಳ್ತಾರೆ ಇನ್ನೂ ನಾಲ್ಕೈದು ಮಂದಿ ಇದ್ದಾರೆ ಅವರು ತಪ್ಪಿಸ್ಕೊಂಡು ಹೋಗ್ತಾರೆ ದೂರ ಹೋದರೆ ಇಡಿಲಿಕ್ಕೆ ಆಗೋದಿಲ್ಲ ಅಲ್ಲೇ ಆಸ್ಪಾಸಲ್ಲಿ ಇವನು ಸಿಕ್ಕಿದ ಜಾಗದಲ್ಲಿ ಆಸ್ಪಾಸಲ್ಲಿ ಇರ್ಬೋದು ಅಂತ ಇವರು ಹೇಳ್ತಾರೆ ಹಾಂ ನಾನೇ ಆಶ್ವಾಸನೆಗೊಂಡು ಇಲ್ಲ ಮಹಿಷಣ್ಣ ನಿಮ್ಮ ಮೇಲೆ ವಿಶ್ವಾಸ ಇದೆ ನಿಮ್ಮ ಮೇಲೆ ನಂಬಿಕೆ ಇದೆ ನೀವು ಒಪ್ಕೊಳ್ಳೋದು ನಾವು ಇಲ್ಲಿಂದ ಹೋಗ್ತೇವೆ ಅಂತ ಹೇಳುದು ಆದರೆ ಹೇಳಿದೆ ನಾನು ಒಂದು ಹೆಣ್ಣು ಮಗುವಿನ ಹದಿನೇಳು ವರ್ಷದ ಅಪ್ರೃತ್ತ ಹೆಣ್ಣು ಮಗಳಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ರಾಜಬೀದಿಯಲ್ಲಿ ಆ ಧರ್ಮಕ್ಷೇತ್ರದಲ್ಲಿ ಆ ನ್ಯಾಯಪೀಠದಲ್ಲಿ ಧರ್ಮಸ್ಥಳದಲ್ಲಿ ಆದಂಥ ಘಟನೆ ಆದರೆ ನಾನು ಅದನ್ನು ಖಂಡಿತ ನ್ಯಾಯ ಸಿಗದೆ ಬಿಡುವುದಿಲ್ಲ ಸೌಜನ್ಯ ನನ್ನ ತಾಯಿ ಇರ್ಬೋದು ಮಗಳಿರ್ಬೋದು ಅಕ್ಕ ಇರ್ಬೋದು ಏನು ಬೇಕಾದ್ರೂ ಇರ್ಬೋದು ನಾನು ಅದನ್ನು ಒಪ್ಪಿಕೊಂಡು ನಿಮಗೆ ನ್ಯಾಯ ಕೊಡಿಸ್ತೇನೆ ಅಂತ ಹೇಳಿದೆ ಅಷ್ಟೊತ್ತಿಗೆ ಸೇರಿದಂಥ ಎರಡು ಮೂರು ಸಾವಿರ ಜನ ಬರೀ ಐದರಿಂದ ಹತ್ತು ನಿಮಿಷದಲ್ಲಿ ಜಾಗ ಖಾಲಿ ಮಾಡ್ತಾರೆ ಜಾಗ ಖಾಲಿ ಮಾಡ್ತಾರೆ ಜಾಗ ಖಾಲಿ ಮಾಡಿದ ತಕ್ಷಣ ನಮಗೆಲ್ರಿಗೂ ಖುಷಿಯಾಯಿತು ನಾನು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಎ ಎಸ್ ಬಿಗೆಲ್ಲ ಹೇಳಿದೆ ಹೇಳಿ ಹೊರಟ ಅಲ್ಲಿಂದ ಹೊರಟು ಬೆಳ್ತಂಗಡಿಯಿಂದ ನನ್ನ ಮನೆಗೆ ಇರೋದು ಒಂಬತ್ತು ಕಿಲೋಮೀಟ್ರ್ ಇಲ್ಲಿ ಮನೆ ಹತ್ತಿರ ಹತ್ತಿರ ಬರ್ತಾನೆ ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ರು ಫೋನ್ ಮಾಡ್ತಿದ್ದಾರೆ ಫೋನ್ ಮಾಡುವಾಗ ನಾನು ಹೇಳಿದೆ ಹಾಂ ಸರ್ ನಿಮ್ಮ ಕೆಲಸ ಆಗಲಿಲ್ಲ ಸರ್ ನಾನು ಗಾಡಿ ತಿರುಗಿಸ್ತೇನೆ ಈಗ ಬರ್ತೇನೆ ಅಂತ ಹೇಳಿದೆ ಇಲ್ಲೆಲ್ಲ ನೀವು ಬರೋದು ಬೇಡ ಬರೋದು ಬೇಡ ಅಂತ ಹೇಳ್ತಾ ಇದ್ದಾರೆ ನಾನು ಹೇಳಿದೆ ಯಾಕೆ ಸರ್ ಯಾಕೆ ಸರ್ ಅಂತ ಹೇಳಿ ಇಲ್ಲ ನೀವು ಬರೋದು ಬೇಡ ಒಂದು ದೊಡ್ಡ ದೊಡ್ಡ ಧರ್ಮ ಸಂಕಟ ಆಗಿದೆ ಅಂತ ಹೇಳಿ ಏನು ಧರ್ಮ ಸಂಕಟ ಅಂತ ಕೇಳ್ತೇನೆ ನಾನು ಏನು ಧರ್ಮ ಸಂಕಟ ಅಂತ ಕೇಳ್ತೇನೆ ಇಲ್ಲ ಎಸ್ ಪಿ ಸಾಹೇಬರು ಬರ್ತಾ ಇದ್ದಾರೆ ನೀವು ಬರೋದು ಬೇಡ ಯಾಕೆ ಅಂತ ಕೇಳಿದೆ ಎಸ್ ಪಿ ಸಾಹೇಬ್ರು ಬರಲೇಬೇಕಲ್ಲ ಅಪೃಪ್ತ ಹೆಣ್ಣು ಮಗಳ ಅತ್ಯಾಚಾರ ಆಗಿದೆ ಅದು ಸಹ ಧರ್ಮಸ್ಥಳದಲ್ಲಿ ಬರಲೇಬೇಕಲ್ಲ ಅವರು ಆರೋಪಿ ಸಿಕ್ಕಿದ್ದಾನೆ ಅಂತ ಹೇಳ್ತೀರಿ ಬರಲೇಬೇಕು ಅವರು ಬರಲಿ ಏನು ತೊಂದ್ರೆ ಇಲ್ಲ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡಲಿಕ್ಕೆ ಹರ ನನ್ನನ್ನು ನೀವೆಲ್ಲ ಕರೆದದ್ದು ಸರ್ ನನ್ನ ಮೇಲೆ ಹೇಗೆ ಎಫ್ ಐ ಆರ್ ಮಾಡೋದು ಅಂತ ಕೇಳ್ತೇನೆ ಕೇಳ್ತಾನೆ ಅವರಿಗೆ ಇಲ್ಲ ಶೆಟ್ಟು ನಿಮಗೆ ಗೊತ್ತಿದೆ ಅಲ್ಲ ನಾವೊಂದು ಸಣ್ಣ ಕೇಸ್ ಮಾಡ್ತೇವೆ ನಿಮ್ಮ ಮೇಲೆ ಯಾಕಂತ ಹೇಳ್ಯಪ್ಪ ಇಲ್ಲ ಎಸ್ ಪಿ ಸಾಹೇಬ್ರು ಹೇಳಿದರೆ ನಿಮ್ಮ ಮೇಲೆ ಎಸ್ ಪಿ ನೀ ಒಂದು ಕೇಸ್ ಮಾಡಲಿಕ್ಕೆ ಹೇಳಿದ್ದಾರೆ ಹೇಳಿ ನಾನು ಲಾಸ್ಟ್ಗೆ ಅವರಿಗೆ ಹೇಳ್ತೇನೆ ಇದೇ ಮಾತು ಈಗ ಏನು ಮಾತಾಡಿದೆ ಅದೇ ಮಾತಲ್ಲೇ ಹೇಳಿದೆ ಸರ್ ಮಾಡಿ ಸರ್ ಇಷ್ಟು ಹಿಂದೂ ಸಂಘಟನೆ ಹೋರಾಟ ಮಾಡಿ ಹತ್ತ ಮೂವತ್ತೈದು ಕೇಸ್ ಇತ್ತು ನನ್ನ ಮೇಲೆ ಇದೇನು ಮಹ ಒಂದು ತಾಯಿಗೋಸ್ಕರ ಒಂದು ತಂಗಿಗೋಸ್ಕರ ಇದೇನು ಮಹ ಮಾಡಿ ನನ್ನ ಮೇಲೆ ಒಂದು ಕೇಸ್ ಮಾಡಿ ಏನು ತೊಂದರೆ ಇಲ್ಲ ಆದರೆ ಕಾರಣ ಮಾತ್ರ ನನಗೆ ಹೇಳಬೇಕು ಅಂತ ಹೇಳಿ ಹೇಳಿ ಸೀದಾ ಓ ಇಲ್ಲಿಂದಲೇ ನನ್ನ ಮನೆಯಿಂದ ಒಂದು ಇನ್ನೂರು ಮುನ್ನೂರು ಮೀಟರ್ ಇರುವಾಗಲೇ ಫೋನ್ ಬಂದಿರೋದು ಅದು ಸೀದಾ ಮನೆಗೆ ಬರ್ತೇನೆ ಊಟ ಮಾಡ್ತೇನೆ ಮಲಗ್ತೇನೆ ನನಗೆ ತಡಿಲಿಲ್ಲ ಬೆಳಿಗ್ಗೆ ಎದ್ದು ಫೋನ್ ಮಾಡ್ತೇನೆ ಎಂಟು ಎಂಟೂವರೆ ಗಂಟೆಗೆ ಸರಿ ಎಲ್ಲಿದ್ದೀರಿ ಅಂತ ಹೇಳಿ ಸರ್ಕಲ್ ಇನ್ಸಿ ಈಗಲೂ ಬೇಕಾದರೂ ನಾನು ಮಾಡಿದಂಥ ಎಲ್ಲ ಇದನ್ನು ತೆಗಿಲಿಕ್ಕೆ ಇವರಿಗೆ ಪೊಲೀಸರು ಅವರಿಗೆ ಮನಸ್ಸಿದ್ರೆ ತನಿಖೆಗೆ ಎಲ್ಲವನ್ನು ತೆಗಿಬೋದು ಮತ್ತೆ ಅವರ ಮೇಲೆ ಸಹ ಕಂಪ್ಲೇಂಟ್ ಮಾಡಿದ್ದೇನೆ ನಾನು ನನ್ನನ್ನು ಇದೇ ರೀತಿ ಸ್ಟೇಷನಿಗೆ ಕರೆಸಿ ಮಾಡಿದ್ದಾರೆ ಅಂತೇಳಿ ಆ ಕಂಪ್ಲೇಂಟ್ ಕೂಡ ತಗೊಳ್ಳಿಲ್ಲ ಆವತ್ತಿನ ಅದು ಇವತ್ತು ಕೂಡ ತಗೊಳ್ಳೋದಿಲ್ಲ ಬಿಡಿ ಏನು ಅತ್ಯಾಚಾರಿಗಳಿದ್ದಾರಾ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಇವತ್ತು ಕೂಡ ತಗೊಳ್ಳೋದಿಲ್ಲ ಈಗಲೂ ಕೂಡ ತಗೊಳ್ಳೋದಿಲ್ಲ ಈಗ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಕೊಟ್ಟಿದ್ದೇವೆ ನಾವು ಎಲ್ಲಾದರೂ ಉಂಟಾ ಕೇಸಾಗಿದ್ದು ಉಂಟು ಎಫ್ ಐ ಆಗಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಇದೇ ಪರಿಸ್ಥಿತಿ ಅವತ್ತು ಕೂಡ ಇತ್ತು ಇದೇ ಪರಿಸ್ಥಿತಿ ಆಗ ನಾನು ಹೇಳ್ತೇನೆ ಇಲ್ಲ ನನಗೆ ಆಗಬೇಕು ಏನು ಎಫ್ ಐ ಆರ್ ಮಾಡಿದ್ರು ಅಂತೇಳಿ ಅವರು ಹೇಳಿದರು ಧರ್ಮಸ್ಥಳದಲ್ಲಿ ಗಾಡಿ ಹೊಡೆದ ಕೇಸನ್ನೆಲ್ಲ ನಿಮ್ಮ ಮೇಲೆ ಮಾಡಿದ್ದೇವೆ ಅದು ಕಂಟೆಂಪ್ಟ್ ಅದು ನಿಮಗೆ ಬೇಲಿಲ್ಲ ನಾನ್ ಕೇಸ್ ಅದು ನೀವು ಬೇಲ್ ತಗೊಳ್ಬೇಕಾಗ್ತದೆ ಅಂತೇಳಿ ಅರೇ ಯಾರು ಇದು ಎಂಥ ವಿಷಯ ಆಯಿತು ಯಾರೋ ಮಾಡಿದ ಅತ್ಯಾಚಾರ ಪಾಪಿಗಳು ಈ ಕಾಮಂದರು ಮಾಡಿದ ಈ ಪಾಪಕ್ಕೆ ನಮ್ಮನ್ನ ಯಾಕೆ ಬಲಿಪಾಸು ಮಾಡ್ತಾರ ಅಂತ ನಾನು ಇವರಿಗೆ ಕೇಳಿದ್ದೇನೆ ಯಾರು ಹೇಳಿದ್ದು ನಿಮ್ಮ ಹತ್ರ ಮಾಡಲಿಕ್ಕೆ ಅಂತೇಳಿ ಗೊತ್ತಿದೆ ಅಲ್ಲ ಸಿಟ್ರಿ ಯಾರು ಹೇಳಿ ನೀವು ಹಾಗೆ ಹೇಳ್ತಾರೆ ಎಸ್ ಪಿ ಸಾಹೇಬ್ರು ಹೇಳಿದ್ರು ಎಸ್ ಪಿ ಸಾಹೇಬ್ರಿಗೆ ಯಾರು ಹೇಳಿದ್ದು ಎಸ್ ಪಿ ಸಾಹೇಬ್ರು ಹೇಳ್ತಾರೆ ನಿಮ್ಮ ಐ ಆರ್ ಆಫೀಸರ್ ಹೇಳ್ತಾರೆ ನಿಮಗೆ ಮತ್ತೆ ಯಾರು ಹೇಳಿದ್ದು ನಿಮಗೆ ಗೊತ್ತಿದೆ ಅಲ್ಲ ದೊಡ್ಡವರು ಹೇಳಿದ್ದಾರೆ ಅಂತ ಹೇಳಿ ಆಗ ಗೊತ್ತಾಯಿತು ಇಲ್ಲಿ ದೊಡ್ಡವರು ಯಾರು ಚಿಕ್ಕವರು ಯಾರು ಇಲ್ಲಿ ಎಲ್ಲ ಕಡೆಗಳಲ್ಲಿ ಇಡೀ ಧರ್ಮಸ್ಥಳ ಅನ್ನುವಂಥ ಜಾಗಕ್ಕೆ ಬಂದವರಿಗೆ ದೊಡ್ಡವರು ಯಾರು ಚಿಕ್ಕವರು ಅಂದ್ರೆ ಯಾರು ಅಂದ್ರೆ ಎಲ್ರಿಗೂ ಗೊತ್ತಿದೆ ಎಲ್ರಿಗೂ ಗೊತ್ತಿದೆ ಅದನ್ನು ನಾವು ಬಾಯಿ ಬಿಟ್ಟು ಹೇಳ್ಬೇಕಂತ ಇಲ್ಲ ಅಷ್ಟೊತ್ತಿಗೆ ನಾನು ಹೇಳಿದೆ ಆಯ್ತು ಇದನ್ನು ಮಾಡಿ ಹಾಕಿದ್ರಾ ಇದೂ ಒಂದು ಇದುವಾ ನಾವು ಏನು ಮಾಡಿದ್ದೇವೆ ಅಂತೇಳಿ ನನ್ನ ಮೇಲೆ ಕೇಸ್ ಮಾಡಿಸಿ ನಾನು ಏನು ಮಾತಾಡಿದ್ದೀನಿ ಸರ್ ಅಲ್ಲಿ ಅಂತ ಹೇಳಿದೆ ನಿಮಗೆ ಗೊತ್ತುಂಟಲ್ಲ ಸರ್ ಸೆಟ್ರೆ ನಾವೇನು ನಿಮ್ಮನ್ನು ಅರೆಸ್ಟ್ ಮಾಡೋದಿಲ್ಲ ನೀವು ಹೋಗೋದು ಬೇಡ ನೀವೊಂದು ಬೇಲ್ ತಗೊಳ್ಳಿ ಅದಕ್ಕೆ ಅಂತ ಹೇಳ್ತಾರೆ ನೋಡು ಅದನ್ನು ಮತ್ತೆ ನೋಡ್ತೇವೆ ಅಂತ ಹೇಳಿದರೆ ಸಾಧಾರಣ ಎರಡು ಎರಡೂವರೆ ಗಂಟೆ ಹೊತ್ತಿಗೆ ಇದೇ ತಲೆ ಬಿಸಿಯಲ್ಲಿ ನಾನು ಇನ್ನು ಬೇಲಿ ಮಾಡಬೇಕು ಏನು ಮಾಡೋದು ಅಂತ ಹೇಳಿ ನೋಡಿಕೊಂಡು ಮಧ್ಯಾಹ್ನ ಊಟ ಮಾಡ್ತೇನೆ ಊಟ ಮಾಡಿ ಇನ್ನು ಕೈ ತೊಳಿಲಿಲ್ಲ ಊಟದಲ್ಲೇ ಇದ್ದೇನೆ ಒಬ್ಬ ಜೈನ ಸಹೋದರ ನಮಗೆ ಫೋನ್ ಮಾಡ್ತಾರೆ ಇವತ್ತು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ ಒಬ್ಬ ಜೈನ ಸಹೋದರರು ಫೋನ್ ಮಾಡ್ತಾರೆ ಈ ಅತ್ಯಾಚಾರಿಗಳ ಜೊತೆಯಲ್ಲೇ ಇದ್ದವರು ಫೋನ್ ಮಾಡ್ತಾರೆ ನನಗೆ ಮಹೇಶ್ ಅಣ್ಣ ಎಲ್ಲಿದ್ದೀರಿ ಅಂತ ಹೇಳಿ ನಾನು ಹೇಳ್ತೇನೆ ಊಟ ಮುಗ್ದಾಯ್ತು ಅಂತ ನೀವು ಫಸ್ಟ್ಗೆ ಓಡಿ ಅಲ್ಲಿಂದಂತ ಹೇಳಿ ಅದೇ ಜೈನ ಸಹೋದರರು ಇವತ್ತು ಕೂಡ ನಮ್ಮ ಜೊತೆಯಲ್ಲೇ ಇದ್ದಾರೆ ಓಡಿ ಅಂತ ಹೇಳ್ತಾರೆ ಯಾಕೆ ಅಂತ ಕೇಳ್ತಾನೆ ಇಲ್ಲ ಬೆಳ್ತಂಗಡಿಯ ಪೊಲೀಸ್ನವರಿಗೆ ಯಾರಿಗೂ ಗೊತ್ತಿಲ್ಲ ಬಂಟ್ವಾಳದಿಂದ ಮತ್ತು ಅಭಿಷೇಕ್ ಗೋಯಲ್ ಆಗಿನ ಎಸ್ ಪಿ ಅಭಿಷೇಕ್ ಗೋಯಲ್ ಮತ್ತು ಬಂಟ್ವಾಳ ಸ್ಟೇಷನ್ ಅಲ್ಲಿ ಇದ್ದಂತಹ ಎಂತ ಮಹೇಶ್ ಪ್ರಸಾದ್ ಅನ್ನುವಂತ ಒಬ್ಬ ಪಿ ಎಸ್ ಐ ಎರಡು ಗಾಡಿಯಲ್ಲಿ ಆಗಿದೆ ಯಾತಕ್ಕೋಸ್ಕರ ಮಹೇಶ್ ಶೆಟ್ಟಿಯನ್ನು ನಕ್ಸಲ್ಗಳ ಸಂಪರ್ಕ ಇದೆ ಅವನಿಗೆ ಅಂತ ಹೇಳಿ ಕೇಸ್ ದಾಖಲ್ ಮಾಡಿ ಎನ್ಕೌಂಟ್ರ್ ಮಾಡಲಿ ಬಿಸಾಡ್ಲಿಕ್ಕೋಸ್ಕರ ಇದು ಆವತ್ತು ನಡೆದಂಥ ಪಿತೂರಿ ನನ್ನ ಮೇಲೆ ಅಲ್ಲಿ ಓಡಬೇಕಾದ್ರೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನು ನಾನು ನಂಬಿದ ನನ್ನ ಬೀಡಿನ ದೈವ ದೇವರುಗಳನ್ನು ಮನಸ್ಸಾರೆ ಒಪ್ಪಿಕೊಂಡು ಆವತ್ತು ಪ್ರಮಾಣ ಮಾಡಿದ್ದೇನೆ ಈ ಅತ್ಯಾಚಾರಿಗಳನ್ನು ನಾನು ಜೀವ ಇದ್ದರೂ ಸತ್ರು ಕೂಡ ಬಿಡುವುದಿಲ್ಲ ಇವರನ್ನು ಅಂತೇಳಿ ಪ್ರೇತಾಗಿ ಕಾಡ್ತೇನೆ ಅಂತೇಳಿ ಪ್ರಮಾಣ ಮಾಡಿದೆ ಅವತ್ತು ಆವತ್ತಿಂದ ಈ ಈ ಹೊತ್ತಿನ ತರಕ್ಕೆ ನಾನು ಹೋರಾಟ